ಕೃತಕ ಬುದ್ಧಿಮತ್ತೆ ಅಂದ್ರೆ ಮಾನವನ ಕಲಿಕೆ, ಗ್ರಹಿಕೆ, ತಾರ್ಕಿಕತೆ ಮತ್ತು ಸಮಸ್ಯೆ ಪರಿಹರಿಸುವಿಕೆಯನ್ನ ಅನುಕರಿಸುವ ಕಂಪ್ಯೂಟರ್ ವ್ಯವಸ್ಥೆಗಳು ಮತ್ತು ಯಂತ್ರಗಳ ಸಾಮರ್ಥ್ಯವಾಗಿದೆ. ಇದು ಯಂತ್ರಗಳಿಗೆ ಹೊಸ ಮಾಹಿತಿ ಮತ್ತು ಅನುಭವಗಳಿಂದ ಕಲಿಯಲು, ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ನಿರ್ದಿಷ್ಟ ಗುರಿಗಳನ್ನ ಸಾಧಿಸಲು ಕ್ರಮಗಳನ್ನ ತೆಗೆದುಕೊಳ್ಳಲು ಸಹಾಯ ಮಾಡುತ್ತೆ. ಹೌದು, ಕೃತಕ ಬುದ್ಧಿಮತ್ತೆಯ ಬಳಕೆ ಈಗ ಎಲ್ಲೆಲ್ಲೂ ಆವರಿಸಿದೆ. ಅದಿನ್ನೂ ಪ್ರವರ್ಧಮಾನಕ್ಕೆ ಬಂದಿಲ್ಲ, ಆಗಲೇ ಅದು ಕಾಲಿಟ್ಟ ಕ್ಷೇತ್ರದಲ್ಲೆಲ್ಲ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಎಐ ಉಚ್ಛ್ರಾಯ ಮಟ್ಟಕ್ಕೆ ಹೋಗುವ ಮೊದಲೇ ಹೊಸದೊಂದು ತಂತ್ರಜ್ಞಾನ ಕಾಲಿಡಲು ಸಿದ್ಧವಾಗಿದೆ. ಅದೇ ಸಿಂಥೆಟಿಕ್ ತಂತ್ರಜ್ಞಾನ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಿಂತಲೂ ಹತ್ತು ಪಟ್ಟು ಚುರುಕಾಗಿ ಪರಿಪೂರ್ಣವಾಗಿ ಕೆಲಸ ಮಾಡಬಲ್ಲದು. ಜಗತ್ತಿನ ಯಾವುದೇ ಕ್ಷೇತ್ರ ತೆಗೆದುಕೊಳ್ಳಿ, ಅಲ್ಲಿ ಈಗಾಗಲೇ ಕೃತಕ ಬುದ್ಧಿಮತ್ತೆ ಅಥವಾ ಎಐ ಕಾಲಿಟ್ಟಿದೆ. ಮಾಹಿತಿ ತಂತ್ರಜ್ಞಾನ ಇರಬಹುದು, ಸಮೂಹ ಮಾಧ್ಯಮ ಇರಬಹುದು, ಆಟೋಮೊಬೈಲ್ ಇರಬಹುದು, ವೈದ್ಯಕೀಯ ಕ್ಷೇತ್ರವೇ ಇರಬಹುದು. ಅನೇಕ ಕ್ಷೇತ್ರಗಳಲ್ಲಿ ಈಗ ಎಐ ಬಳಕೆಯಲ್ಲಿದೆ. ಮಾಹಿತಿ ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಈಗಾಗಲೇ ಹಲವಾರು ಮಂದಿ ಕೆಲಸ ಕಳೆದುಕೊಂಡಿದ್ದಾರೆ, ಕಳೆದುಕೊಳ್ಳುತ್ತಿದ್ದಾರೆ ಕೂಡ. ತಂತ್ರಜ್ಞಾನ ಕೌಶಲ್ಯ ಆಧಾರಿತ ಕೆಲಸಗಳಲ್ಲಿ ಉಳಿಯಬೇಕಾದರೆ ಮುಂದೊಂದು ದಿನ ಎಐ ಜ್ಞಾನ ಖಂಡಿತವಾಗಿ ಹೊಂದಿರಲೇಬೇಕಾದ ಅನಿವಾರ್ಯತೆ ಬಂದೊದಗಿದೆ. ಆದರೆ ತಾಂತ್ರಿಕ ಜಗತ್ತು ನಾವಂದುಕೊಂಡಷ್ಟು ನಿಧಾನವಾಗಿ ಸಾಗುತ್ತಿಲ್ಲ. ಅಲ್ಲೇನೋ ಒಂದು ಆವಿಷ್ಕಾರವಾಗಿ ಅದೊಂದು ರೂಪ ಪಡೆದು ನಮ್ಮ ಬಳಕೆಗೆ ಬರುವ ಹೊತ್ತಿಗೆ ವಿಜ್ಞಾನ ಜಗತ್ತಿನಲ್ಲಿ ಇನ್ನೂ ಅನೇಕ ಆವಿಷ್ಕಾರಗಳಾಗಿರ್ತವೆ, ಹೊಸ ಸಾಕ್ಷಾತ್ಕಾರಗಳಾಗ್ತವೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿಚಾರದಲ್ಲೂ ಹಾಗೆ ಆಗಿದೆ. ನಾವಿನ್ನು ಎಐ ಕಲಿಕೆಗೆ ಸಜ್ಜಾಗುತ್ತಿರುವಾಗಲೇ ಸಂಶೋಧನಾ ರಂಗದಲ್ಲಿ ಎಐ ಮೀರಿದ ಹೊಸತೊಂದು ತಂತ್ರಜ್ಞಾನ ಸೃಷ್ಟಿಯಾಗಿದೆ. ಅದರ ಹೆಸರೇ ಸಿಂಥೆಟಿಕ್ ಇಂಟೆಲಿಜೆನ್ಸ್. ಕನ್ನಡದಲ್ಲಿ ಇದನ್ನ ಸಂಯೋಜಿತ ಬುದ್ಧಿಮತ್ತೆ ಅನ್ನಬಹುದು. ಸಿಂಥೆಟಿಕ್ ಇಂಟೆಲಿಜೆನ್ಸ್ ಅಂದ್ರೇನು, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಎಷ್ಟು ಪ್ರಭಾವಶಾಲಿ ಎಂಬುದನ್ನ ತಿಳಿಯೋದಕ್ಕೆ ನಾವು ಮೊದಲು ಎಐ ಹಾಗೂ ಅದರ ಕಾರ್ಯವೈಖರಿ ಬಗ್ಗೆ ಒಂದಷ್ಟು ತಿಳಿಯೋದು ಉತ್ತಮ. ಮೂಲತಃ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಒಂದು ಮಾಹಿತಿ ಸಂಗ್ರಹಕಾರ. ಈಗಾಗಲೇ ಜಗತ್ತಿನ ಅಸಂಖ್ಯ ಡಿಜಿಟಲ್ ಸಂಗ್ರಹಗಾರಗಳಲ್ಲಿ ಅಡಗಿರುವ ಮಾನವನಿಂದ ದಾಖಲಿಸಲ್ಪಟ್ಟಿರುವ ದತ್ತಾಂಶವನ್ನ ಒಟ್ಟುಗೂಡಿಸಿ ತಂದು ನಿಮ್ಮ ಮುಂದೆ ಅದು ಸುರಿಯತ್ತೆ. ಹಾಗಾಗಿಯೇ ಇದು ಗೂಗಲ್ನಂತ ಸರ್ಚ್ ಎಂಜಿನ್ಗಿಂತ ಒಂದು ಹೆಜ್ಜೆ ಮುಂದಿದೆ.
ಗೂಗಲ್ ಸರ್ಚ್ ಎಂಜಿನ್ನಲ್ಲಿ ಒಬ್ಬ ವ್ಯಕ್ತಿಯ ಬಗ್ಗೆಯೋ ಅಥವಾ ಒಂದು ವಿಷಯದ ಬಗ್ಗೆಯೋ ಟೈಪಿಸಿ ಸರ್ಚ್ ಕೊಟ್ರೆ ಅದು ಆ ವ್ಯಕ್ತಿ ವಿಷಯಕ್ಕೆ ಸಂಬಂಧಪಟ್ಟ ಮಾಹಿತಿ ಇರುವ ವೆಬ್ಸೈಟ್ಗಳ ಒಂದು ಪಟ್ಟಿಯನ್ನು ಕೊಡುತ್ತೆ. ನಾವು ಆ ವೆಬ್ಸೈಟ್ಗಳ ಲಿಂಕ್ಗಳನ್ನ ಕ್ಲಿಕ್ ಮಾಡ್ತಾ ಓದಿಕೊಂಡು ನಮಗೆ ಬೇಕಾದ ಅಂಶಗಳನ್ನ ಮನನ ಮಾಡಿಕೊಂಡು ಅಥವಾ ಆಯ್ದುಕೊಂಡು ನೋಟ್ಸ್ ಮಾಡಿಕೊಳ್ಳಬೇಕು. ಆದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗೂಗಲ್ನಂತ ಸರ್ಚ್ ಎಂಜಿನ್ಗಳಿಗಿಂತ ಮುಂದೆ ಹೋಗಿ ಎಷ್ಟು ವೆಬ್ಸೈಟ್ಗಳಲ್ಲಿ ನಾವು ಸರ್ಚ್ ಮಾಡಿರುವ ವಿಚಾರ ಇದೆಯೋ ಅದೆಲ್ಲವನ್ನ ಒಟ್ಟುಗೂಡಿಸಿ ತಾನೇ ಒಂದು ಲೇಖನವನ್ನ ಸಿದ್ಧಪಡಿಸಿ ನಿಮ್ಮ ಮುಂದಿಡುತ್ತೆ. ಇದರಿಂದ ನಮಗೆ ಹತ್ತಾರು ವೆಬ್ಸೈಟ್ ಹುಡುಕಿ ನಮಗೆ ಬೇಕಾದ ಮಾಹಿತಿಯನ್ನ ಹೆಕ್ಕಿ ಅವುಗಳನ್ನ ನೋಟ್ಸ್ ಮಾಡಿಕೊಂಡು ಆ ನೋಟ್ಸನ್ನ ಆಧರಿಸಿ ಒಂದು ಲೇಖನ ಸಿದ್ಧಪಡಿಸೋದು ಖಂಡಿತವಾಗೂ ತಪ್ಪತ್ತೆ, ಸಮಯ ಕೂಡ ಉಳಿತಾಯವಾಗತ್ತೆ. ಇದರರ್ಥ ಅದು ಈವರೆಗೆ ಮಾನವನಿಂದ ಸಂಗ್ರಹವಾಗಿರುವ ಮಾಹಿತಿಯನ್ನ ಮಾತ್ರ ಕಂಪೈಲ್ ಮಾಡಿ ತಂದು ಒದಗಿಸಬಲ್ಲದು. ಹೆಚ್ಚಿದ್ರೆ ಆ ಮಾಹಿತಿ ಎಲ್ಲವನ್ನ ಒಂದು ಲೇಖನ ಮಾಡುವಾಗ ತನ್ನ ಕೃತಕ ಬುದ್ಧಿಮತ್ತೆಯನ್ನ ಬಳಸಿಕೊಂಡು ಸುಂದರ ಲೇಖನವನ್ನಾಗಿ ಕಟ್ಟಿಕೊಡಬಲ್ಲದು. ನಾವು ಕೇಳಿದ್ರೆ ಹೊಸ ಹೊಸ ಐಡಿಯಾಗಳನ್ನ ಕೊಡಬಲ್ಲದು. ಯಾವುದೇ ಎ ಐ ಟೂಲ್ ಬಳಸಿದ್ರೂ ನಿಮಗೆ ಸಿಕ್ಕುವುದು ಒಂದೇ ರೀತಿಯ ಮಾಹಿತಿ. ಆದ್ರೆ ಇದೇ ಅದರ ಮಿತಿ. ಅಂದ್ರೆ ಮನುಷ್ಯನಿಂದ ಈಗಾಗಲೇ ಸಂಗ್ರಹವಾಗಿರುವ ಮಾಹಿತಿಯನ್ನಷ್ಟೇ ಕೊಡಬಹುದು. ಉದಾಹರಣೆಗೆ ಒಂದು ರೋಗವನ್ನ ವಾಸಿ ಮಾಡುವ ಔಷಧಿಯನ್ನ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಅದರ ಬಗ್ಗೆ ಪ್ರಕಟಣೆಗಳು, ವರದಿಗಳು ಎಲ್ಲೆಡೆ ಬಂದಿವೆ. ಅದರ ಬಗ್ಗೆ ನೀವು ಒಟ್ಟಾರೆಯಾಗಿ ತಿಳಿಬೇಕು. ನೀವು ಎ ಐ ಟೂಲ್ನಲ್ಲಿ ಆ ವಿಚಾರ ಹಾಕಿದ್ರೆ ಅದು ನಿಮಗೆ ಆ ಔಷಧಿ, ಅದರ ರಾಸಾಯನಿಕ ಸಂಯೋಜನೆಗಳು, ಅದನ್ನ ಕಂಡುಹಿಡಿದ ವಿಜ್ಞಾನಿಗಳು, ಸಂಶೋಧನೆಯ ಕ್ರಮಗಳು ಇತ್ಯಾದಿಯನ್ನ ನೀಡಬಲ್ಲದು. ಆದ್ರೆ ಸಿಂಥೆಟಿಕ್ ಇಂಟೆಲಿಜೆನ್ಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಔಷಧಿಯಲ್ಲಿರುವ ರಾಸಾಯನಿಕಗಳು ದೇಹದ ಮೇಲೆ ಯಾವ ರೀತಿಯ ಪರಿಣಾಮ ಬೀರಬಲ್ಲದು, ಈ ಔಷಧಿಯ ನಿರಂತರ ಸೇವನೆಯಿಂದ ಏನಾದರೂ ಅಡ್ಡ ಪರಿಣಾಮಗಳು ಆಗುತ್ತದೆಯೇ, ಭವಿಷ್ಯದಲ್ಲಿ ಇದರ ಉಪಯೋಗ ಹೇಗಿರಲಿದೆ, ಹೀಗೆ ಭವಿಷ್ಯದ ಆಗು ಹೋಗುಗಳನ್ನ ಆಲೋಚಿಸಿ ತರ್ಕಬದ್ಧವಾಗಿ ಅದನ್ನ ಮಂಡಿಸುತ್ತೆ. ಅಲ್ಲಿಗೆ ಒಂದು ನಿರ್ದಿಷ್ಟ ವಿಚಾರದ ಬಗ್ಗೆ ಭೂತ, ವರ್ತಮಾನ, ಭವಿಷ್ಯತ್ ಹೀಗೆ ಮೂರು ಕಾಲದಲ್ಲಿಯೂ ಅದರ ಬಗ್ಗೆ ತಿಳಿಯುವಂತೆ ಸಿಂಥೆಟಿಕ್ ಇಂಟೆಲಿಜೆನ್ಸ್ ಮಾಡುತ್ತೆ. ಹೌದು, ಸಿಂಥೆಟಿಕ್ ಇಂಟೆಲಿಜೆನ್ಸ್ನ ಮೂರು ಲಕ್ಷಣಗಳನ್ನ ಪ್ರಮುಖವಾಗಿ ನೋಡುವುದಾದ್ರೆ, ಸ್ವಾಯತ್ತ ಪ್ರಜ್ಞೆ, ತನ್ನದೇ ಅರಿವಿನ ಬಗ್ಗೆ ಅರಿವನ್ನ ಹೊಂದಿರುವ ಸ್ಥಿತಿ ಅದು. ಇದು ಕೇವಲ ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸುವುದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ತನ್ನ ಅಸ್ತಿತ್ವ, ಸಂದರ್ಭ ಮತ್ತು ಆಯ್ಕೆ ಮಾಡುವ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಪ್ರೋಗ್ರಾಮಿಂಗ್ ಮೀರಿ ಸ್ವಯಂ ಕಲಿಕೆ. ಸಾಮಾನ್ಯವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನ ಒಂದು ನಿರ್ದಿಷ್ಟ ಪ್ರೋಗ್ರಾಮಿಂಗ್ಗೆ ಅನುಗುಣವಾಗಿ ಕೆಲಸ ಮಾಡುತ್ತೆ. ಆದರೆ ಸಿಂಥೆಟಿಕ್ ಇಂಟೆಲಿಜೆನ್ಸ್ನ ಕಾರ್ಯವೈಖರಿ ಹಾಗಲ್ಲ. ಅದು ಪ್ರೋಗ್ರಾಮಿಂಗ್ ಇದ್ದರೂ ಅದನ್ನ ಮೀರಿದ ಸ್ವಯಂ ಕಲಿಕೆಗೆ ಹೆಚ್ಚಿನ ಒತ್ತು ಕೊಡುತ್ತೆ. ಹೆಚ್ಚು ಕ್ರಿಯೇಟಿವ್.
ಸಿಂಥೆಟಿಕ್ ಇಂಟೆಲಿಜೆನ್ಸ್ ಹೆಚ್ಚು ಚುರುಕು ಮತ್ತು ಬುದ್ಧಿವಂತಿಕೆಯಿಂದ ಕೆಲಸ ಮಾಡುತ್ತೆ. ಉದಾಹರಣೆಗೆ ಒಂದು ಕಥೆಯ ಎಳೆಯನ್ನ ಕೊಟ್ರೆ ಸಾಕು, ಅದು ಪೂರ್ತಿ ಕಥೆಯನ್ನ ಅಭಿವೃದ್ಧಿಪಡಿಸಿಕೊಳ್ಳಬಲ್ಲದು. ಹೀಗೆ ಫ್ಯಾಷನ್ ಇಂಡಸ್ಟ್ರಿ, ಆಟೋಮೊಬೈಲ್ ಇಂಡಸ್ಟ್ರಿ, ಹೀಗೆ ಎಲ್ಲಿಯೇ ಆಗಲಿ ಒಂದು ಎಳೆಯಷ್ಟು ಐಡಿಯಾವನ್ನ ಬೃಹತ್ತಾಗಿ ಒಂದು ಕ್ರಿಯೇಟಿವ್ ಆರ್ಟ್ ಆಗಿ ತೋರಿಸಬಲ್ಲದು ಸಿಂಥೆಟಿಕ್ ಇಂಟೆಲಿಜೆನ್ಸ್.